10ನೇ ತಾರೀಕು 11ನೇ ತಾರೀಕು ತಗೊಂಬರಪ್ಪ.
ಫುಲ್ಲು ರಶ್ ಇಲ್ಲಿ ಕಾಲೋನಿಲ್ಲ. Magadi ಯಿಂದೆಲ್ಲ ಬಂದು ಹೊತ್ಕೊಂತಾರೆ ಇಲ್ಲಿ. ಶಿಷ್ಯ ನೋಡಕತ್ತವನ್, ಶಿಷ್ಯ ಶಿಷ್ಯ.
ಕೈ ತೊಳೆದಿದ್ದಾನೆ. ಅಯ್ಯೋ ಯಪ್ಪ. ಕರ್ಜಿಕಾಯಿ ಮಾಡೋದು ಹೇಳ್ಕೊಡ್ತೀನಿ ಬನ್ನಿ. ನಮ್ಮ ಅಪ್ರಾಣಿಗೂ ನಾನು ಏನ್ ಮಾಡ್ತಾ ಇಲ್ಲ. ಒಂದು ತಮ್ಮನೇಲ್ ಫೋಟೋ, ಒಂದ್ 10-15 ಸೆಕೆಂಡ್ ವಿಡಿಯೋ ಮಾಡಕ್ ಅಷ್ಟೇ ಹಿಂಗ್ ಮಾಡ್ತಾ ಇರೋದು.
ಜಿಂದಾರ ಜಿಂದ.
ನೋಡೋನು.
ನೀನೆ ಮೋಸ ಮಾಡ್ತಿದ್ದ ಅವನನ್ನ.
ಈಗ ಎಷ್ಟು ಕೊಡ್ಬೇಕು ಹೇಳ ಅವನಿಗೆ? ಅವ್ನಿಗೆ ಎಷ್ಟು ಕೊಡ್ಬೇಕು ಈಗ?
ಎಷ್ಟು ಕೊಡಂಗಿಲ್ಲ.
ಈಗ 6 ಇದಾವೆ, ಅವ್ನಿಗೆ ಎಷ್ಟು ಕೊಡೋಣ?
ನಿಮ್ಗೆ ಎಷ್ಟು? ಮೂರು.
ಅವನಿಗೆ 3, ನನಗೆ 3.
ಅವನು ನನಗೆ ದುಡ್ಡೇ ಕೊಟ್ಟಿಲ್ಲ ಅವನು.
ಕೊಟ್ಟವನೆ.
ಪೆಕ್ರಿ ನೀನು.
ನೀನೆ.
ಏ ಕರೆಕ್ಟ್, ಇವಳು ಕರೆಕ್ಟಾಗಿ ಹೇಳ್ತಾಳೆ ಹೇಳು. ನನಗೆ 3 ತಾನೆ? ನನಗೆ 3, ಅವನಿಗೆ 3, ಕರೆಕ್ಟಾಗೈತೆ.
ಕರೆಕ್ಟ್ ಆಗಾಯ್ತು.
ಹಾಂ, ಅಷ್ಟೇ, ಮುಗೀತು.
ಪೆಕ್ರಿ ಅಂದರೆ ಪೆಕ್ರಿ ನೀನು.
ನೀನೇ ಬೆಕ್ರಿ. ನೀನ್ ಯಾರು ತಗ, ಅವನ್ನ ಯಾರು ತಗತ್ತದೆ ಆಯ್ತಾ?
ಹಾಂ, ಯಾಯೇ ಅಲ್ಲಿ ಅಲ್ಲಿ ಎಷ್ಟಿರೋದಲ್ಲ, 5 ಇರೋದಲ್ಲಿ.
ಒಂದ್ರಲ್ಲಿ ಇಬ್ರು ಅರ್ಧ ಮಾಡ್ಕೊಳ್ಳಿ. ಗೊತ್ತು.
ಹ್ಞೂ
ಇವೆರಡು ನೀನ್ ತಗ, ಇವೆರಡು ಅವನ್ನ ತಗತಾರೆ.
ಹ್ಞೂ ಇನ್ನೊಂದು.
ಇನ್ನು ಇಬ್ರು ಅರ್ಧ ಮಾಡ್ಕೊಳ್ಳಿ.
ಹಾಂ,
ಅರ್ಧ ಅರ್ಧ ಮಾಡ್ಕೊಳ್ಳಿ ಅಷ್ಟೇ. ಅಷ್ಟೇ ನಂದು ಈಗ ಚೆನ್ನಾಗಿ ಅದೇ ಹಬ್ಬ.
ಮಧ್ಯಾಹ್ನದ ಊಟ.
3 ತಿಂಗಳು ಹಿಂದೆ ಮನೆಗೆ ಭೇಟಿ ಮಾಡಿ.
Open hammer.
ಬಂದ್ಮೇಲೆ
ಬಂದಮೇಲೆ ಇನ್ನೇನು ನಮ್ಮ ಥರ ನೀವು ಫೋನ್ ತೊಗೊಬೋದು ಅವಾಗ.
ಫೋನು ಮತ್ತೆ ಗಡಿಯಾರ ಐತಲ್ಲ, ಫ್ರಿಜ್ಜು, ಮತ್ತೆ ಅದು ಇದು ಎಲ್ಲ ತಗೊಂಡ್ಬರ್ಬೋದು.
ಹ್ಞೂ ಹಾಂ ಹ್ಞೂ ಹಾಂ ನೋಡಿ ಈ ಥರ ಇದು ಟ್ಯಾಬ್ ನೋಡಪ್ಪ, ಇದು 12,000.
ಚಿತ್ರ ಥರ
ಈ 12,000 ಹೆಂಗೆ ತೊಗೊಂಡಿನಂದರೆ ಹಂಗೆ ತೊಗೊಂಡಿದ್ದು.
ಕೇಸರಿ ಎರಡು.
ಹಾಂ, ಅದಕ್ಕೆ ನಾವು ಅದು ಯಾರು ಪರಿಚಯ ಇರ್ತಾರೋ, ಯಾರು ನಮಗೆ ಪರಿಚಯ ಜಾಸ್ತಿ ಇರ್ತಾರೋ ಅವ್ರಿಗೆ ಮಾತ್ರ ಹೇಳ್ತಿರೋದು. ಅದಕ್ಕೆ ನಾನು ನಿನಗೆ ಹೇಳ್ತಿರೋದು ಈಗ. ಹ್ಞೂ
ಅಣ್ಣ ಅಲ್ಲಿ ಗಿಡ ಕೊಡ್ತಾರೆ ಅಲ್ಲಿ ನಮ್ಮ ಅಣ್ಣ ಟ್ಯೂಷನ್ದಲ್ಲಿ ಗಿಡ ಕೊಡ್ತಾರೆ ಕೇಳು.
ಹಾಂ, ಕೊಡ್ತಾರೆ.
ಆದ್ರೂ ರೇಟ್ ಜಾಸ್ತಿ. ಪರಿಚಯ ಇರ್ಲಿಲ್ಲ ಅಂದ್ರೆ, ಪರಿಚಯ ಇದ್ರೆ ಸ್ವಲ್ಪ ರೇಟು, ಪರಿಚಯ ಇರ್ಲಿಲ್ಲ ಅಂದ್ರೆ ಜಾಸ್ತಿ ರೇಟು.
ಹ್ಞೂ ಹ್ಞೂ ಹ್ಞೂ
ಅದೇ
ಅದಕ್ಕೆ ನೋಡು ದುಡ್ಡಿನ ಹಾಂ, ದುಡ್ಡಿನ ಗಿಡನೂ ಹಂಗೆ.
ನಮ್ಮ ಮನೆ ತೋರಿಸ್ತೀವಿ, ಅವರು ಅಲ್ಲಿ ನಮ್ಮ ಮನೆಗೆ ಗಿಡ ಹಾಕ್ತಾರೆ. ದುಡ್ಡಿನ ಗಿಡನದು, ಈರುಳ್ಳಿ ಗಿಡ ಎಲ್ಲವೇ.
ಹ್ಞೂ, ಅವರು ನಿಮ್ಮ ಹತ್ರ ಹೇಳಿಲ್ಲ, ಸುಳ್ಳು ಹೇಳಿದಾರೆ ಅವರು.
ಯಾಕೆ
ದುಡ್ಡಿನ ಗಿಡ ಇವರು ದೊಡ್ಡ ತೊಗೊಂಡ್ಬಿಡ್ತಾರೆ, ಶ್ರೀಮಂತ ಆಗ್ಬಿಡ್ತಾರೆ, ನಮ್ಮ ಥರನೇ ಗಿಡಗಳು ಮಾಡ್ತಾರೆ ಅಂತ ಹೇಳಕ್ಕೆ ಹೋಗಿಲ್ಲ ಅವರು. ಹಂಗಾಗಿ ನಾನು ಗೊತ್ತಿಲ್ದಂಗೆ ವಿಜ್ಞಾನಿಗಳ ಹತ್ರ ಎಲ್ಲ ತಿಳ್ಕೊಂಬಂದ್ಬಿಟ್ಟು ನಾನು ಇದು ಮಾಡಿರೋದು. ಹಂಗಾಗಿ ಗೊತ್ತಾಗಿತ್ತು ನನಗೆ. ಹಂಗಾಗಿ ನೋಡಿ ಟ್ಯಾಬ್ಗಳು ತೊಗೊಂಡಿದ್ದೀವಿ, ಫೋನ್ ತೊಗೊಂಡಿದ್ದೀವಿ. ನೋಡು, ಆಂಟಿ ಹತ್ರನೂ ಒಂದು ಫೋನ್ ಐತೆ, ಅಂಕಲ್ ಹತ್ರನೂ ಒಂದು ಫೋನ್ ಐತೆ, ಪ್ರತಿಯೊಂದು ಒಂದು ಫೋನ್ ಐತೆ, ನನ್ನ ಹತ್ರನೂ ಒಂದು ಐತೆ. ನನ್ನ ಹತ್ರ ಒಂದ್ರ ಜೊತೆಗೆ ಇದೊಂದು ಐತೆ, ಒಟ್ಟು ಎರಡು ಫೋನ್ ಇರೋದು ನನ್ನ ಹತ್ರ.
ನಿನ್ನ ಹತ್ರ ಎರಡು. ಮತ್ತೆ ಅಲ್ಲಿ ಕಾರೆಂಟ್ ಆದ್ಮೇಲೆ ಸಂಗೀತ ಕೂರಮ್ಮ ಆ ಒಂಟಿನ ತಲ್ಲೂ ಐತೆ, ಮತ್ತೆ ಸಿದ್ದಪ್ಪ ಅಂಕಲ್ ತಲ್ಲೂ ಐತೆ.
ಹಾಂ ಹ್ಞೂ ಹಾಂ, ನೋಡಿ ಹೆಂಗೆ ಬಂತು ಅಂದರೆ ಹಿಂಗೆ ಆ ಗಿಡ ಅದು.
ಮತ್ತೆ ನಿಮಗೆ ಟಿವಿ ಚೆನ್ನಾಗೈತೆ.
ಹಾಂ
ಟಿವಿ ಐತೆ, ಕೃಷ್ಣ ಫೋಟೋ ಐತೆ, ಎಲ್ಲ ಐತೆ.
ಹಾಂ, ಅದಕ್ಕೆ ಆ ಗಿಡ ತಗೊಳ್ರಿ.
ಯಾವ ಗಿಡ?
ಹಾಂ, ಅದು ಗಿಡ ಅಲ್ಲಿ ಕಾವೇರಿ ಆಂಟಿ ಬಚ್ಚಿಟ್ಟೈತೆ, ಯಾರಿಗೂ ತೋರಿಸಿಲ್ಲ ಅದನ್ನ.
ಯಾವ ಗಿಡ? ಯಾವ ಗಿಡ ಅದ್ರ ಹೆಸರು?
ಅದು ಹೆಸರು ಮನಿ ಪ್ಲ್ಯಾಂಟ್ ಅಂತ.
ಅದು ಅದ್ರದ್ದು ಗಿಡ ಯಾವುದು?
ಅದು ಮನಿ ಪ್ಲ್ಯಾಂಟ್ ಅಂತ ಅದು. ಅಲ್ಲಿ ಆಂಟಿ ಬಚ್ಚಿಟ್ಟ ನೋಡಿ, ಗ್ಯಾಸ್ ಹತ್ರ ಹೋಗಿ ನೋಡ್ಕೊಂಬೋಗು, ತೋರಿಸಿ ಅನ್ನೋ ಕೇಳೋಗು.
ಹ್ಞೂ
ಪರಿಚಯ ಮಾತ್ರ ತೋರಿಸೋದವ್ರು ನಿಜವಲ್ಲೂ.
ಪ್ಲೀಸ್. ಅದು ಏನ್ರ ಗಿಡ?
ಮನಿ ಪ್ಲ್ಯಾಂಟ್ ಅಂತ ಹೆಸರು ಆ ಗಿಡದ ಹೆಸರು.
ಎದ್ರಿಂದ ಮಾಡ್ತಾರೆ ಅದನ್ನ?
ಅಯ್ಯೇ ಹಾಂ ಹಾಂ, ಆ ಗಿಡನ ವಿಜ್ಞಾನಿಗಳು ಅದು ರಸಗಳ್ನ ಅದು ಇದನ್ನ ಉಪಯೋಗಿಸಿ ತಯಾರು ಮಾಡ್ತಾರೆ ಅದನ್ನು.
ತರಕಾರಿಯಿಂದ ಮಾಡ್ತಾರ? ಹಾಂ, ಒಂದು ಹಣ್ಣಿ ಕಿತ್ಕೊಂಡು ಆಟಿಸ್ಬೋದಾ? ಅದು ಫುಲ್ ಬೆಳ್ಕತ್ತದೆ.
ಹಾಂ ಹಾಂ, ಬೆಳ್ಕೊಳತ್ತದು.
ಒಂದು ಈ ಥರ ಕಿತ್ಕೊಂಡ್ಬಿಟ್ರೆ ಚುಚ್ಚಿದ್ರೆ ಬೀಳುತ್ತ.
ಹಾಂ, ಬೆಳೆಯುತ್ತದು. ಹ್ಞೂ,
ಆಂಟಿ ಹಿಂಗೆ ಕಿತ್ಕೊಡೋಣ ಆಂಟಿಗೆ.
ಅದಕ್ಕೆ ಕೇಳೋಗಿ ನೀನೇ. ನಿನ್ನ ಪಕ್ಕದ ಮನೆ ಇದೆಯಲ್ಲ, ನೀನು ಸಣ್ಣ ಹುಡುಗಿಯಿಂದ ಪರಿಚಯ ಅಲ್ಲ, ನಿನಗೆ ಕೊಡ್ತಾರೆ.
ನೀನು ಕೇಳು,
ನಾನು ಕೇಳ್ಕೊರೆ ಬೈತಾರೆ, ಸುಮ್ಮನೆ ಯಾಕೆ ಕೊಡ್ತೀಯ ಅವರಿಗೆಲ್ಲ ಬೇರೆಯವರಿಗೆ ಅಂತ. ನೀನು ಅಂತ ಕೇಳೋಗು ಅನ್ಸುತ್ತೆ ಹೆಂಗನ ಅಲ್ಲಿ.
ನೀನು ಕೇಳು,
ಕೊಡಲ್ಲ ಅವರು, ಬೇರೆಯವ್ರಿಗೆ ಯಾಕೆ ಕೊಡ್ತೀಯ ಅಂತಾರೆ.
ನೀನು ಕೇಳು.
ಅಲ್ಲ, ಬೇರೆಯವ್ರಿಗೆ ಯಾಕೆ ಕೊಡ್ತೀಯ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ನೀನು ಕೇಳ್ಬಿಡು ಒಂದ್ಸರಿ ಡೈರೆಕ್ಟು.
ಅದು
ಕೊಡಲ್ಲ ಅಂದ್ರಾಗ ಆಮೇಲೆ ಮಾತಾಡ್ತೀನಿ ನಾನು.
ಇದು ಫೋನ್ ಹಿಂಗೆ ಹಾಕಿ
ಹ್ಞೂ, ಅದಕ್ಕೆ ಇದು ಇನ್ನೊಂದು ವಾರದಲ್ಲಿ ಅದಕ್ಕೆ ಕೇಳ್ತೀವಿ, ನನಗಿನ್ನು ಹೊಸ ಫೋನ್ ತೊಗೊಬೇಕು, ನನಗೆ ಜಾಸ್ತಿ ಕೊಡು ಅಂತ ಕೇಳ್ತೀವಿ ಅದಕ್ಕೆ. ಹಂಗಾಗದು ಕೊಡುತ್ತೆ. ಲಾಕ್ ಬೇಕಾದ್ರೆ ಇಟ್ಕೊಬೋದು, ಹೆಂಗೆ ಬೇಕಾದ್ರೆ ಇಟ್ಕೊಬೋದು.
ಹಿಂಗೆ ಸ್ಟಾರ್ ಇಟ್ಕೋಬೋದು, ಎಲ್ಲ ಇಟ್ಕೋಬೋದು.
ಹ್ಞೂ, ಲೇಟ್ ಆಗ್ತಾ ಹೋದರೆ ಆಂಟಿ ಆಮೇಲೆ ಕೊಡಲ್ಲ ಅದು. ಸುಮ್ಮನೆ ಒಂದ್ಸತಿ ಕೇಳ್ಬಿಡು, ಕೊಡಲ್ಲ ಅಂದರೆ ನಾನು ಬಲವಂತ ಮಾಡ್ತೀನಿ. ಕೇಳು ಒಂದ್ಸತಿ.
ಕೇಳು.
ಏನು ಅನ್ನಲ್ಲ ಹೋಗಿ ಆಂಟಿ, ಪಕ್ಕದ ಮನೆ ಹುಡುಗಿ ಅಲ್ಲ, ಸಣ್ಣ ಹುಡುಗಿ ಅನು, ಹಂಗೆ ಹಿಂಗೆ ಅಂತ ಕೊಡ್ತಾರೆ.
ಕೊಡಲ್ಲ. ನೀನ ಕೇಳು.
ಹ್ಞೂ.
ಕೇಳು.
ನನಗೆ ಬೈತಾರೆ.
ನೀವು ವಿಡಿಯೋ ಮಾಡ್ತೀರಾ?
ಇಲ್ಲ.
Thank you ಅಮ್ಮ.
ಚಿಕ್ಕಮ್ಮರ್ ಬಿಟ್ಬಿಟ್ಟು ಅವ್ರು ಎಷ್ಟು ಜನ ಇದ್ದಾರೆ?
ಹಾಕ.